ಹೆದರಬೇಡ, ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀವೇ ಕೆಳಗೆ ಬಂದಿದ್ದೀರಿ.
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಿದ್ದ ಅರಗಿಳಿ ಇಂದು ಎಲ್ಲರೂ ನೋಡುವ ಹಾಗೆ ಎಲ್ಲರೂ ನೋಡುವ ಹೊರಗೆ ಬಂದಿದೆಯಲ್ಲ, ಅದಕ್ಕೆ ಪಾಪ ಎಲ್ಲಿ ಚುಂಬಿಸುತ್ತಿದೆಯೇ ಎಂದು ನಾನೇ ನಿನ್ನ ರಕ್ಷಣೆಗೆ ಧಾವಿಸಿ ಓಡಿ ಬಂದೆ.
ರಕ್ಷಣೆ ಕೊಟ್ಟಿದ್ದಕ್ಕೆ ತುಂಬಾ ಸಂತೋಷವಾಯ್ತು. ತಾವಿನ್ನು ಹೊರಟೋಗ್ಬೋದು.
ನಾನು ಇಲ್ಲಿಂದ ಹಾಗೇ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಲು ಬಂದಿರುವೆ.
ಏ ಮೂರ್ಖ, ನಾನು ಯಾರೆಂಬುದು ಗೊತ್ತಿದೆ ತಾನೇ? ಈ ಊರು ಆಗರ್ಭ ಶ್ರೀಮಂತ ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರಂಗೌಡರ ತಂಗಿ ನಾನು. ಅಂದಾಗ ನೀ ನನ್ನ ಕೋಳಿಗೆ ತಾಳಿ ಕಟ್ತೀಯ? ಅದೆಲ್ಲ ನಿನಗೆ ಭ್ರಮೆ ಹಿಡಿದಿದೆ.
ಭ್ರಮೆ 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 ಭ್ರಮೆ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮಿ, ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮೀ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಕೈಬಿಟ್ಟು ಒಂದು ಒಳ್ಳೆಯ ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಲ್ಲಿ ನೀನು ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದಿರನ ರಂಗದ ಕೈ ಹಿಡಿಯುವ ಅಂತರಂಗದ ದೇವತೆ ನೀನಾಗು ಬಾ.
ಸಾಧ್ಯನೇ ಇಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ನಡೆಯುವ ಈ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀ ಕಟ್ಟುವ ಇನ್ನ ತಾಳಿ ನೇಣು ಹಗ್ಗಕ್ಕೆ ಸಮಾನ.
ನಾನು ಕಟ್ಟುವ ಈ ತಾಳಿ ನೀನು ಹಗ್ಗಕ್ಕೆ ಸಮಾನವೇ. ಮಧುರ ಭಾವನೆಗಳಿಲ್ಲದ ಮಸಣ ಮಸಣಕ್ಕೆ ಸಮಾನವೇ. ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಕೈಬಿಟ್ಟು ಒಂದು ಒಳ್ಳೆಯ ದಿಟ್ಟ ನಿರ್ಧಾರಕ್ಕೆ ಬಾ.
ಈ ಭ್ರಮೆ ಎಂಬ ನಿದ್ದೆಯಲ್ಲಿ ನೀನು ಬೇಗ ಎದ್ದು ನಾನು ಕಟ್ಟುವೆ ಈ ನಿನ್ನ ತಾಯಿಯನ್ನು.
ದೂರ ಸರಿದು ನಿಂತು ಮಾತಾಡೋ ದುರಾತ್ಮ. ಹೆಣ್ಣಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳ್ಕೊಂಡಿದೀಯಾ? ಇನ್ನೊಂದು ಸಾರಿ ನನ್ನ ಕೆಣಕಿದ್ದ ನಿಜವಾದ್ರೆ ನಿನ್ನ ಕರಳುಗಳನ್ನು ಹಗೆಯುವ ದುರ್ಗಿ ನಾನಾಗ್ಬೇಕಾಗುತ್ತದೆ. ಬಲು ಎಚ್ಚರ.
ದುರ್ಗೆ, ಎಚ್ಚರ! ಅದು ಈ ವೀರಾದಿ ವೀರನಿಗೆ ಎಚ್ಚರ. ಎಲೆ ಹುಚ್ಚ ಎಣ್ಣೆ, ಕೇಳಲೇ ನಿನ್ನ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನು. ಸುರಸುಂದರಾಂಗನಂತ ತನ್ನ ಗಂಡ ತನ್ನೆದುರಿನಲ್ಲಿದ್ದರು ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನೇ ದೇವರೆಂದು ದಿನನಿತ್ಯ ಪೂಜೆ ಪುನಸ್ಕಾರ ಮಾಡಿ ದೇವರಿಗೆ ಹೂ ಮುಡಿಸಿ ಗಂಡನನ್ನು ಆಫೀಸಿಗೆ ದಬ್ಬಿ ಮಿಂಡನನ್ನು ಮನೆಗೆ ಕರೆಸಿ ತನ್ನ ಕಾಮದ ತಿಂಡಿ ತೀರಿಸಿಕೊಳ್ಳುವ ಹಡಿಬಿಟ್ಟಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಬಸ್ ಸ್ಟ್ಯಾಂಡಿನಲ್ಲಿ ಕುಳಿತು ಪ್ರೀತಿಗೊಂದೆರಡು ಅಣ್ಣ ತಂಗಿಯರು ಮಾತನಾಡಿದರೆ ಅತ್ಯಾಚಾರ ಪಟ್ಟ ಕಕ್ಕಿ ಹೀಯಾಳಿಸಿ ಮಾತನಾಡುವ ಕೆಟ್ಟ ಸೂರ್ಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕಾಲೇಜಿನಲ್ಲಿ ಒಬ್ಬ ಹುಡುಗನನ್ನ ತಲೆ ಕೆಡಿಸಿ ಮನೆ ಮುಂದಿರುವ ಒಬ್ಬ ಹುಡುಗನನ್ನ ಹುಚ್ಚನನ್ನಾಗಿ ಮಾಡಿ ಮನೆಯಲ್ಲಿರುವ ತನ್ನ ಸ್ವಂತ ಸ್ವಾದ್ರ ಮಾವನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡು ನಾನೇ ಮಹಾಗರತಿ ಎಂದು ಮೆರೆದಾಡುವ ಗಂಗವರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಮಾವ ಒಬ್ಬನೇ ಇರುವುದನ್ನು ಹೊಂಚು ಹಾಕಿ ಮಾವನಿಂದಲೇ ತನ್ನ ಕಾಮದ ಪ್ರೀತಿ ತೀರಿಸಿಕೊಳ್ಳಬೇಕೆಂದು ಹಠ ತೊಟ್ಟು ನಿಂತ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಬೆರೆದಾಡುವ ಪಾತ್ರಿಗಿತ್ತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟು ಹಾಳಾಗಿ ಹೋಗಿರುವ ಹೆಣ್ಣು ನಿನ್ನ ಈ ಸಮಾಜದಲ್ಲಿ ಬಿಸಾಕಿ ಬಿಡುವೆ. ನೀನು ಎಚ್ಚರ.
ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತಾಡ್ತಾ ಇದೆಯಲ್ಲ, ಹಾಗಿದ್ರೆ ನಿನ್ನ ಮನೆಯಲ್ಲಿ ನಿನಗೆ ಅಕ್ಕ ತಂಗಿಯರು ಯಾರು ಇಲ್ವಾ? ಅದಕ್ಕೋಸ್ಕರ ನಿನ್ನ ಬಾಯಲ್ಲಿ ಇಂಥ ಶಬ್ದಗಳು ಬರ್ತಾ ಇದ್ವ ನಮ್ಮ ಮುಟ್ಟಾಳ. ನನಗನಿಸ್ತಾ ಇದೆ ಇದೇ ನಿನ್ನ ನಿರ್ಧಾರವೇನು ಎಂದು.
ಇವತ್ತಿನಲ್ಲಿ ಸಮಾಜದಲ್ಲಿ ನಡೆಯುವುದನ್ನು ನಿನ್ನ ಮುಂದೆ ಬಿಚ್ಚಿಟ್ಟೆ ಅಷ್ಟೇ. ಇದು ನನ್ನ ನಿರ್ಧಾರವೇ ಅಲ್ಲ ಲಕ್ಷ್ಮಿ ಎಂದು ನಿಮ್ಮ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂ ಡಿ ಆಗಿ ನಿಂತರೋ ಅಂದಿನಿಂದ ನಿನ್ನನ್ನು ನನ್ನ ಹೃದಯಂಗಳದಲ್ಲಿಟ್ಟು ನಿತ್ಯ ನೆನಪಿಸಿಕೊಳ್ತಾ ಇದ್ದೀನಿ ಲಕ್ಷ್ಮಿ. ಇದನ್ನು ನೀನು ಕಿತ್ತೆಸೆಯಬೇಡ ಪ್ಲೀಸ್. I love you.
ಒಂದು ವೇಳೆ ಒಂದು ಕಿತ್ತು ಎಸ್ತಿದ್ದೆ ಆದ್ರೆ
ಸತ್ಯ ಶಿರೋಮಣಿಯಾಗಿ ಬಾಳುತ್ತಿರುವ ನಿನ್ನ ಪವಿತ್ರ ಶೀಲವನ್ನು ಸಿಪ್ಪೆ ಮಾಡಿ ಬಿಸಾಕಿ ಬಿಡುವೆ ಈ ನಿನ್ನ ಸಮಾಜದಲ್ಲಿ.
ಏ ಹುಚ್ಚ, ಈ ನಿನ್ನ ಕಠೋರದ ಮಾತುಗಳಿಗೆ ಸ್ವಚ್ಛವಾದ ಈ ನನ್ನ ಶೀಲವನ್ನು ನಾನೆಂದು ಗಲೀಜು ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾನಂತ ಕುಲದಲ್ಲಿ ಹುಟ್ಟಿರುವ ಹೆಣ್ಣು ಸಹ ಅಲ್ಲ. ನಾನೀ ಊರು ಆಗರ್ಭ ಶ್ರೀಮಂತ ನಾಡಗೌಡ್ರ ಮಗಳಿದ್ದೇನೆ. ನೀನು ಗಂಡಸೇ ಆಗಿದ್ರೆ ನಿನ್ನಲ್ಲಿ ಗಂಡಸ್ತನ ಎನ್ನುವ ಧೈರ್ಯ ಇದ್ರೆ ಬಾರ ಮುಂದಕ್ಕೆ.
ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲೇ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದೆಯಾ ಹೆಣ್ಣೆ? ಪ್ರೇಮದ ಅಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲು ಎಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗು ಎಳೆದ ದುಶ್ಯಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಗೆಡಿಸದೆ ಬಿಡಲಾರ. ಬಾರಲೆ ಲಿಂಬೆ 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 ಹಣ್ಣಿನಂತಿರುವ ಹೆಣೆ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ಎದುರಿಲ್ಲ, ದಾಳಿಗೂ ಎದುರಿಲ್ಲ. ನಿನ್ನಂತ ಧ್ವನ್ಯ ನಾಯಕನಿಗೆ ನಾನು ಎದುರ್ಬೇಕಾ? ಲೇ ಪ್ರೇಮದ ಸವಾಲಿನಲ್ಲಿ ಜಾಬ್ ಕೊಡಲು ಬಂದಿರುವ ನೀನ್ ಯಾವ ಊರ್ ಸೀಮೆ ಗಂಡಸಲೆ?
ಭಾರತದ ಆರ್ಯ ನಾರಿಯರ ಗರಿತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೇಳುವ ಕುರಿಗಾರ ಬೀರ, ನಿನ್ನ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ಲೇ ಬೀರ ಬೀರ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನ. ಸೂರ ನಾನೆಂದು ನನ್ನ ಎದೆ ತಟ್ಟಿ ನಿಂತವರನ್ನ ಎಂದು ಜೀವದಿ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗು ಇವಳನ್ನ.
ನಿನ್ನಂತ ಕಚಡಾಡವ್ರ ಕಚಡ ರೌಡಿಗೆ ಹೆದರಿ ಈ ಕುಮಾರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಏಡಿಯಲ್ಲ. ಹೆಣ್ಣೆಂದರೇನು ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಅರಿಶಿನ ಕುಂಕುಮ ಅಂದ್ರೆ ಗರತಿಯ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ನಿಜವಾದ ಈ ಹೆಣ್ಣನ್ನು ನೀ ಮುಟ್ಟಿ ಅಂದ ಮೇಲೆ ನಿನ್ನನ್ನು ಈ ಕುರಿಗಾರನ ಕೊಡ್ಡಲಿಂದ ಕಾಚ ಕಾಚನೆ ಕಡಿದು ಹಾಕಿ ಬಿಡುವೆ. ಬಾರಲೇ ಗಂಡಸಾಗಿ ಇವಳನ್ನು ಮುಟ್ಟಲು.
ಬೀರ, ನೀನು ಗಂಡಸ್ತನಕ್ಕೆ ಸವಾಲು ಹಾಕ್ತೀಯ, ಇವಳು ಗಂಡಸ್ತನಕ್ಕೆ ಸವಾಲು ಹಾಕ್ತಾಳೆ. ಬೀರ ಬೇಡ, ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಯಾಕಂದ್ರೆ ಲೇ ಲೇ ಕುರಿಗಾರ ಬೀರ, ಇದು ಸೇಡಿಟ್ಟ ಎಡೆ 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 ಬಿಚ್ಚಿದ ನಾಗರಾವ.
ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಒಯ್ಯುವ ಗರುಡನಿದ್ದೇನೆ. ಹೆಚ್ಚಾಗಿ ನೀನು ಚೀರಿದರೆ ಕುರಿ ಹಾಲು ಕುಡಿದು ನಿನ್ನನ್ನೇ ಗುದ್ದುವ ಟಗರು ಇದ್ದೇನೆ.
ಟಗರು ಟಗರು ಲೇ ಬೀರ ಬೀರ ಅಪ್ಪಾಜಿ, ಕುರಿ ಹಾಲು ಕುಡಿದವರೆಲ್ಲರೂ ಟಗರು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ, ಇದು ಒಂದು ಸಮಯ ಹೋಗಲಿ, ಇನ್ನೊಂದು ಸರಿ ಇವಳು ನನ್ನ ಕೈಯಲ್ಲಿ ಸಿಕ್ಕಾಗ ನಾನು ಇವಳನ್ನು ಬಿಡುವುದೇ ಇಲ್ಲ. ಹಾ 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 ಹಾ. ಲಕ್ಷ್ಮೀ ದೇವಿಯವರೇ, you come. ಈ ಬಂಡ ಕುರಿಗಾರ ಬೀರ ಇವತ್ತು ಬಂದು ನಿನ್ನ ಕಾಪಾಡಿದನೆಂದು ತಲೆಗೆ ಕೊಂಬನಿಟ್ಟುಕೊಳ್ಳಬೇಡ.
ಹಾ? ಹೌದಾ?
ಇವತ್ತಿಲ್ಲ, ನಾಳಿಲ್ಲ, ನಾಡದ್ದು ಎಂದಾದರೂ ಒಂದು ದಿನ ನೀನು ನನ್ನ ಕೈಯಲ್ಲಿ ಸಿಕ್ಕಾಗ ಈ ನಿನ್ನ ಮಾವಿನ ಮಾವಿನ ಹಣ್ಣಿನಂತಿರುವ ದೇಹವನ್ನು ಹರಿದು ವಿಭಾಗ ಮಾಡಿ ನಾನು ಸೇವಿಸದಿದ್ದರೆ ನನ್ನ ಹೆಸರು ನರನಾಗರ ಮನೋಹರನೇ ಅಲ್ಲ. ಮೇರಾ ನಾಮ್ ದಿಲ್ದಾರ್ ನಹಿ, ತುಮ್ ಕಿತನಿ ಅಪ್ನಿ ನಿರ್ಧಾರ್ ಪರ್ ಖಡೆ, ಫಿರ್ ಭಿ ಏಕ್ ದಿನ್ ಏಕ್ ಮೇರಾ ನಾಮ್ ಬಸ್ತೆ ಸ್ವರ್ಗರ್ ಹೋಗರ್ ನಾಚನಾಂಗಿ. ಈ ಕಿಲ್ಲರ್ को इस सर पीरोद कोई भी समाधान ना सके। रास्ता सुबह अगर तुम्हें एक नंबर की समाधान ना से ಲಕ್ಷ್ಮಿ ಲಕ್ಷ್ಮಿ ಗಮನದಲ್ಲಿಟ್ಟು ಬಿಡು, ನಿನ್ನ ಶೀಲ ಹರಣ ಈ ಕಟುಕನ ಕೈಯಲ್ಲಿ ಅದು.
मिस्टर मनोहर, तुम्हारा प्यार लेके मैं क्या करूं? मेरा क्रश तो बहुत है। I say get out.
Lakshmi Lakshmi Lakshmi, ಇವತ್ತು ಹೋಗುತ್ತೇನೆ, ನೀನು ಎಂದಾದರೂ ಒಂದು ಕಿನ ನನ್ನ ಕೈಯಲ್ಲಿ ಸಿಗಲೇಬೇಕು. ಆವಾಗ ಆವಾಗ
ಮನೋಹರೇ, ಆಗಲೇ ಒಂದ್ ಮಾತು ಹೇಳಿದ್ರಿ, ಇವತ್ತಿಲ್ಲ ಇಲ್ಲ ನಾಳಿಲ್ದ ನಾಡ್ದಿದ್ದ ಅಂತ.
ಹೋಗಲೇ ಹೋಗೋ, ಇಂಥದಕ್ಕೆಲ್ಲ ಹೆದರುವನಲ್ಲ ಈ ಬೀರ. ಹಾ.